ಪ್ರಥಮತವಾಗಿ ಗುರುಗಳಾಗಿರುವಂತಹ ಅನಂತ ಶ್ರೀ ವಿಭೂಷಿತ ಕಾಳಹಸ್ತೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಅನುಗ್ರಹ ಪ್ರಸಾದವನ್ನು ಬೇಡಿಕೊಳ್ಳುತ್ತಾ, ಹಾಗೆ ಭಾರತಾಂಬಿಕೆ ಚರಣಗಳಿಗೆ ಹಣೆಚ್ಚಿ ನಮಸ್ಕರಿಸಿಕೊಳ್ಳುತ್ತಾ, ಸೇರಿರುವಂತಹ ಎಲ್ಲ ಮಾತೆಯರೇ, ಮುದ್ದು ಮನಸ್ಸಿನ ಪುಟ್ಟ ಮಕ್ಕಳೇ, ನಿಮ್ಮೆಲ್ಲರ ಹೃದಯ ಕಮಲದಲ್ಲಿ ಅಡಗಿರುವಂತಹ ಆ ಭಗವತ್ ಚೈತನ್ಯಕ್ಕೆ ಮತ್ತೊಮ್ಮೆ ಶಿರಸಾಷ್ಟಾಂಗ ನಮನಗಳನ್ನು ಅರ್ಪಿಸಿಕೊಳ್ಳುತ್ತಾ, ಬಾಳಿಲದ ಈ ಒಂದು ಗ್ರಾಮದಲ್ಲಿ ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮಕ್ಕಳಲ್ಲಿ ಗೀತಾ ಜ್ಞಾನ ಯಜ್ಞ, ಭಗವದ್ಗೀತೆಯ ಅಧ್ಯಾಯವನ್ನ ಪಾಠ ಮಾಡುತ್ತಾ ಅವರು ಸಹ ಧರ್ಮದ ಹಾದಿಯಲ್ಲಿ ನಡೆಯಬೇಕು ಎನ್ನುವಂತಹ ಉದ್ದೇಶವನ್ನಿಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿ ಇಂದಿಗೆ ಸಮಾರೋಪ ಸಮಾರಂಭ. ಇದು ಕೇವಲ ಆ ಇಂದಿನ ಈ ದಿನಕ್ಕೆ ಮಾತ್ರ ಸೀಮಿತ. ಅಧ್ಯಯನ ನಿರಂತರವಾಗಿರಬೇಕು. ಆ ದೃಷ್ಟಿಯಲ್ಲಿ ಸಮಾರೋಪ ಸಮಾರಂಭದ ಕಾರ್ಯಕ್ರಮದ ಈ ಶುಭ ಗಳಿಗೆಯಲ್ಲಿ ಮಾತೃವಂದನ ಎನ್ನುವಂತಹ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದಾರೆ. ಅದರ ಅಂಗವಾಗಿ ತಾಯಿಯನ್ನ ಪೂಜಿಸುವಂತಹ ಶುಭ ಗಳಿಗೆ ಇದು. ದೇಶ ಕಂಡಂತಹ ಅಪ್ರತಿಮ ನಾಯಕ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರ ಸಾಧನೆಯ ಹಿಂದೆ ಸ್ಫೂರ್ತಿಯಾಗಿ ಹರಸಿದವರು ಅವರ ತಾಯಿ ಅಂತ ನಮಗೆಲ್ಲ ಗೊತ್ತೇ ಇದೆ. ಯಾರೇ ಒಬ್ಬ ಏನೇ ಸಾಧನೆ ಮಾಡಿದ್ರು ಸಹ ಆ ಸಾಧನೆಗೆ ಬೆನ್ನೆಲುಬಾಗಿ ನಿಂತು ಅವರನ್ನ ಹಾರೈಸಿದವರು ಸಹ ಅವರ ತಾಯಂದಿರು. ನಿಮ್ಮ ನಿಮ್ಮ ಸಾಧನೆಗೆ ಆ ತಾಯಂದಿರ ಆಶೀರ್ವಾದ ಸದಾ ಇರಲಿ ಎನ್ನುವ ದೃಷ್ಟಿಯಿಂದಲೇ ಈ ಮಾತೃವಂದನೆ. ಆಚಾರ್ಯ ಶಂಕರರು ನಮಗೆಲ್ಲ ಗೊತ್ತೇ ಇದೆ. ಅವರು ಮಾತೃಪಂಚಕ ಅಂತ ಬರೀತಾರೆ. ಆ ಮಾತೃಪಂಚಕದಲ್ಲಿ ತಾಯಿಯ ಕುರಿತಾಗಿ ಅದ್ಭುತವಾದಂತಹ ಒಂದು ಶ್ಲೋಕವನ್ನ ಹೇಳ್ತಾ ಹೋಗ್ತಾರೆ. ಆಸ್ತಾಂ ತಾವದಿಯಂ ಪ್ರಸೂತಿ ಸಮಯೇ ದೂರ್ವಾರ ಶೂಲವ್ಯಥ ನೈರುತ್ಯಂ ತನು ಶೋಷಣಂ ಮಲಮಯೀ ಶಯ್ಯಾಚ ಸಾಂವತ್ಸರಿ ಏಕಸ್ಯಾಪಿ ನ ಗರ್ಭಭಾರಭರಣ ಕ್ಲೇಶಸ್ಯ ಯಸ್ಯಾಕ್ಷಮೋ ದಾತುಂ ನಿಷ್ಕೃತಿ ಮುನ್ನತೋಪಿ ತನಯಃ ತಸ್ಮೈ ಜನನ್ಯೇ ನಮಃ ಅಂತ ಅವರು ಹೇಳ್ತಾ ಹೋಗ್ತಾರೆ. ಅಂದ್ರೆ ಒಮ್ಮೆ ತಾಯಿಯನ್ನ ಗಮನಿಸಿ ನೀವೆಲ್ಲ. ನಿಮ್ಮ ಮುಂದೆ ತಾಯಿ ಕೂತಿದ್ದಾಳೆ. ತಾಯಿ ಗರ್ಭಿಣಿಯಾದಾಗಿನಿಂದ ಹೆರಿಗೆ ಆಗುವವರೆಗೆ ತನ್ನ ಮಗನಿಗೋಸ್ಕರ, ತನ್ನ ಮಗಳಿಗೋಸ್ಕರ ಪಟ್ಟಂತಹ ಕಷ್ಟ ಎಷ್ಟು. ಹಸಿವಾಗ್ತದೆ, ಆದ್ರೆ ಊಟ ಮಾಡ್ಲಿಕ್ಕೆ ಆಗಲ್ಲ. ಸುಸ್ತು, ವಿಪರೀತ ನೋವನ್ನ ಆ ತಾಯಿ ಅನುಭವಿಸ್ತಾಳೆ. ನನ್ನ ಮಗನಿಗೆ ಒಳ್ಳೇದಾಗಲಿ, ನನ್ನ ಮಕ್ಕಳಿಗೆ ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಿಂದ ಅವಳು ಪಟ್ಟಿರುವಂತಹ ಕಷ್ಟದಲ್ಲಿ ಒಂದು ಕಷ್ಟವನ್ನು ಸಹ ಒಬ್ಬ ಶ್ರೇಷ್ಠ ಮಗನಿಂದ ತೀರಿಸ್ಲಿಕ್ಕೆ ಆಗುದಿಲ್ಲ ಅಂತೆ. ಬದಲಿಗೆ ಆ ತಾಯಿ ಜೀವಂತ ಇರುವಾಗ ಅವಳನ್ನ ಸದಾ ಹಸನ್ಮುಖಳಾಗಿರುವಂತಹ, ಸದಾ ಖುಷಿಯಿಂದ ನೋಡಿಕೊಳ್ಳುತ್ತಾ ಎರಡು ಕೈಗಳನ್ನ ಜೋಡಿಸಿ ನಿಷ್ಕಲ್ಮಶ ಮನೋಭಾವನೆಯಿಂದ ಅವಳಿಗೆ ನಮಸ್ಕಾರವನ್ನ ಅರ್ಪಿಸಿದ್ರೆ ಆ ತಾಯಿ ಸಂತೋಷಳಾಗ್ತಾಳಂತೆ. ಹಾಗಾಗಿ ನಿಮ್ಮ ಮುಂದೆ ನಿಮ್ಮ ಹೆತ್ತ ಅಮ್ಮ ಮುಂದೆ ಇದ್ದಾಳೆ. ಒಂದು ಬಾರಿ ಅವಳನ್ನ ಕಣ್ಣು ಕಣ್ಣು ಬಿಟ್ಟು ನೋಡ್ತಾ ಇರಿ. ನೀವೇ ಒಮ್ಮೆ ಮನಸ್ಸಲ್ಲಿ ಯೋಚನೆ ಮಾಡಿ, ನಿಮ್ಮ ಅಮ್ಮ ಎಷ್ಟು, ನಿಮ್ಮ ಅಮ್ಮ ಹೇಗೆ, ನಿಮ್ಮ ಅಮ್ಮ ಏನು ಅಂತ ನೀವೇ ಒಮ್ಮೆ ಪ್ರಾರ್ಥನೆ ಮಾಡಿಕೊಳ್ಳಿ. ಒಮ್ಮೆ ಕಣ್ಣು ಮುಚ್ಚಿಕೊಳ್ಳಿ, ಮಕ್ಕಳೆಲ್ಲ ಕಣ್ಣು ಮುಚ್ಚಿಕೊಳ್ಳಿ. ಮುಂದೆ ಕುಳಿತ ಅಮ್ಮ ನಿಮ್ಮ ಕಣ್ಣಿನ ಆ ಸ್ಮೃತಿ ಪಟಲದಲ್ಲಿ ಒಮ್ಮೆ ಬರಲಿ. ನಿಮಗಾಗಿ ಆ ತಾಯಿ ಪಡುವಂತ ಕಷ್ಟವನ್ನ ಒಂದು ಬಾರಿ ನೀವೆಲ್ಲ ಸ್ಮರಿಸಿಕೊಳ್ಳಿ. ಬೆಳಗ್ಗಿನಿಂದ ಸಂಜೆಯವರೆಗೆ ನೀವೆಲ್ಲ ಶಾಲೆಯಲ್ಲಿ ಇರ್ತಿದ್ದೀರಿ. ಆ ಸಂದರ್ಭದಲ್ಲಿ ಆ ತಾಯಿ ಮನೆಯಲ್ಲಿ ಮಾಡುತ್ತಿದ್ದಂತಹ, ಪಡುತ್ತಿದ್ದಂತಹ, ನಿಮಗೋಸ್ಕರ ಅವಳು ಮಾಡುತ್ತಿದ್ದಂತಹ ಕೆಲಸಗಳನ್ನ ಒಂದು ಬಾರಿ ಸ್ಮರಿಸಿಕೊಳ್ಳಿ. ಶಾಲೆ ಬಿಟ್ಟು ಮನೆಗೆ ಹೋದಾಗ ನಿಮಗೋಸ್ಕರ ಶುಚಿಯಾದಂತಹ ರುಚಿಯಾದಂತಹ ತಿಂಡಿ ತಿನಿಸುಗಳನ್ನ ಮಾಡ್ತಾ ಇದ್ದಂತಹ ತಾಯಿ ನಿಮ್ಮ ಮುಂದೆ ಇದ್ದಾಳೆ. ಅವಳನ್ನ ನಿಮ್ಮ ಮುಂದೆ ಕಣ್ಣ ಮುಂದೆ ತಂದುಕೊಳ್ಳಿ. ನಮಗಾದಂತಹ ಕಷ್ಟವನ್ನ, ನೋವನ್ನ ತಾಯಿಯ ಬಳಿ ಹೇಳಿಕೊಂಡಾಗ ಮಡಿಲಲ್ಲಿ ಮಲಗಿಸಿ ತವ ತಲೆಯನ್ನ ಸವರಿದ ತಾಯಿ ನಮ್ಮ ಮುಂದೆ ಇದ್ದಾಳೆ. ನಿಧಾನವಾಗಿ ಕಣ್ತೆಗಿತ ಎಲ್ಲ ಕೈ ಮುಗಿದುಕೊಂಡು ಹೇಳಿ, ಓಂ ಮಾತೃದೇವೋ ಭವ. ಹಾಗೆ ನಮ್ಮನ್ನ ಇಡೀ ಪ್ರಪಂಚವನ್ನ, ನಮಗೆ ಇಡೀ ಪ್ರಪಂಚವನ್ನ ತೋರಿಸಿದ ತಂದೆ ನಮ್ಮ ತಾಯಿಯ ಒಳಗೆ ಸನ್ನಿಹಿತನಾಗಿದ್ದಾನೆ. ಆ ತಂದೆಯನ್ನ ಪ್ರಾರ್ಥನೆಯನ್ನ ಮಾಡುತ್ತಾ ಹೇಳಿ, ಓಂ ಪಿತೃದೇವೋ ಭವ. ನಿಧಾನವಾಗಿ ಆ ಎಲ್ಲ ಭಗವಂತನನ್ನ ಆ ತಾಯಿಯ ಪದಮೂಲದಲ್ಲಿ ಸನ್ನಿಹಿತಳಾಗುವಂತೆ ಸ್ಮರಿಸಿಕೊಳ್ಳುತ್ತಾ ಅಮ್ಮನ ಕಾಲನ್ನ ನಿಮ್ಮ ಮುಂದೆ ಹರಿವಾಣ ಇದೆ. ಆ ಹರಿವಾಣದಲ್ಲಿ ಉಳಿದಂತಹ ಎಲ್ಲ ಸಾಮಗ್ರಿಗಳನ್ನ ಬದಿಗಿಟ್ಟು ಖಾಲಿ ಹರಿವಾಣದಲ್ಲಿ ಅಮ್ಮನ ಪಾದವನ್ನ ಇರಿಸಿ. ಅಂದ್ರೆ ಶಿವೆಯ ಒಳಗೆ ಶಿವನ ಶಿವನ ಇರ್ತಾನಂತೆ, ಶಿವನ ಒಳಗೆ ಶಿವೆ, ಶಿವೆಯ ಒಳಗೆ ಶಿವ ಇರ್ತಾನೆ. ಅಂದ್ರೆ ಶಿವನ ಒಳಗೆ ಪಾರ್ವತಿ ಸನ್ನಿಹಿತಳಾಗಿದ್ದುಕೊಂಡು ಆ ಶಿವನಿಗೆ ಮಾಡುವಂತಹ ಪೂಜೆಯನ್ನ ಪಾರ್ವತಿ ಸ್ವೀಕರಿಸಿಕೊಳ್ತಾಳೆ, ಸ್ವೀಕರಿಸಿಕೊಳ್ತಾರೆ ಎನ್ನುವಂತಹ ಭಾವನೆ ನಮ್ಮದು. ನಿಮ್ಮ ಮುಂದೆ ಕಲಶ ಇದೆ, ಕಲಶದಲ್ಲಿ ನೀರಿದೆ. ಬಲಗೈಯನ್ನ ಆ ಕಲಶಕ್ಕೆ ಮುಚ್ಚಿಕೊಂಡು ಒಂದು ಪ್ರಾರ್ಥನೆಯನ್ನ ಮಾಡಿಕೊಳ್ಳೋಣ. ಬಲಗೈಯಿಂದ ಆ ಕಲಶವನ್ನ ಮಾಡಿಕೊಳ್ಳಿ. ಓಂ ಗಂಗೆ ಚ ಯಮುನೆ ಚೈವ ಹೇಳಿ. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಆ ಸಾನ್ನಿಧ್ಯ ನಾನೀಗ ನನ್ನ ಮುಂದೆ ಇರುವಂತಹ ಈ ಕಲಶದಲ್ಲಿ ಸನ್ನಿಹಿತವಾಗಲಿ, ಆ ನೀರು ಪವಿತ್ರವಾಗಲಿ. ಇದರಿಂದ ಅಮ್ಮನ ಪಾದವನ್ನ ತೊಳೆಯಲಿಕ್ಕಿದ್ದೇವೆ. ಮುಂದೆ ದೀಪ ಇದೆ, ಆ ದೀಪವನ್ನ ನೋಡಿ ಆ ದೀಪದ ಬುಡಕ್ಕೆ ಎರಡು ಅಕ್ಷತೆಯನ್ನ ಹಾಕಿ.
ಒಂದು ಊರಿತ್ತಂತೆ. ಆ ಊರಲ್ಲಿ ನಮ್ಮಂತೆ ಒಬ್ಬ ಸಣ್ಣ ಹುಡುಗ ಇದ್ದ. ಐದನೇ ಕ್ಲಾಸು ಆರನೇ ಕ್ಲಾಸು ಗೊತ್ತಿಲ್ಲ. ಆ ಹುಡುಗನಿಗೆ ಅವನ ತಾಯಿ ಅಂದ್ರೆ ಬಹಳ ಪ್ರೀತಿ ಇತ್ತ? ಇಲ್ಲ, ಬದಲಾಗಿ ತಾಯಿಯನ್ನು ಕಂಡ್ರೆ ಆಗ್ತಿರ್ಲಿಲ್ಲ ಅಂತೆ ಅವನಿಗೆ. ತಾಯಿ ಮುಖ ನೋಡ್ಲಿಕ್ಕೆ ಅವನಿಗೆ ಇಷ್ಟಪಡ್ತಿರ್ಲಿಲ್ಲ. ಕಾರ್ಯಕ್ರಮ ಎಲ್ಲ ಆಗ್ತಾ ಇತ್ತು, ಮಗನ ಡ್ಯಾನ್ಸ್ ಆಯ್ತು. ಕೊನೆಗೆ ಮಗ ಹಾಡಬೇಕು ಅಂತ ವೇದಿಕೆಗೆ ಬಂದ. ಹಾಡ್ತಾ ಹಾಡ್ತಾ ಕೊನೆಯ ಸಾಲನ್ನ ನೋಡ್ತಾನೆ, ಅವನ ಅಮ್ಮ ಕಾಣ್ತಾರೆ ಅಲ್ಲಿ. ಅವನಿಗೆ ವಿಪರೀತ ಸಿಟ್ಟು ಬರ್ತದೆ. ಇವನಿಗೆ ಸಿಟ್ಟು ಬಂದು ನೇರವಾಗಿ ಹಾಡನ್ನ ಹಾಡಿ ಮುಗಿದಾದ ಮೇಲೆ ನಿಧಾನಕ್ಕೆ ಯಾರಿಗೂ ಗೊತ್ತಾಗದಾಗೆ ಅಮ್ಮನ ಹಿಂದೆ ಬಂದು ನಿಂತುಕೊಳ್ತಾನೆ. ಅಮ್ಮನ ಬದಿಯಲ್ಲಿ ಒಂದಷ್ಟು ಜನ ಇರ್ತಾರೆ. ಮಾತಾಡ್ತಾ ಅವನ ಹೆಂಗಸು ಅಮ್ಮ ಇವನ ಅಮ್ಮನ ಹತ್ರ ಕೇಳ್ತಾರೆ, ಏನಮ್ಮ ನಿನ್ನ ಮುಖದಲ್ಲಿ ಗಾಯ ಆಗಿದಲ್ವಾ, ಹಣೆಯಿಂದ ಗಲ್ಲದವರೆಗೆ ಹೊಂಡ ಆಗಿದೆ, ಏನೋ ಒಂಥರ ಸುಟ್ಟು ಗಾಯ ಆಗಿದೆ, ಏನಾಗಿದೆ ಇದೆಲ್ಲ ಮುಖಕ್ಕೆ ಅಂತ. ಆಗ ಆ ತಾಯಿ ಹೇಳ್ತಾಳೆ, ಓ ಇದಾ, ಇದು ಸುಮಾರು ಆರೇಳು ವರ್ಷದ ಹಿಂದೆದ ಕತೆ. ನನ್ನ ಮಗ ಇನ್ನೂ ಸಣ್ಣವನು, ಒಂದು ವರ್ಷ ಏನೋ ಆಗಿತ್ತು ಅವನಿಗೆ. ನಮ್ಮ ಮನೆಗೆ ಬೆಂಕಿ ಹತ್ಕೊಳ್ತು. ನನ್ನ ಮಗನನ್ನ ನೆಲದಲ್ಲಿ ಮಲಗಿಸಿದ್ದೆ ನಾನು. ಆ ಮಗ ಮಲಗಿದ ಹತ್ತಿರದಲ್ಲಿ ಮನೆಗೆ ಆಧಾರವಾಗಿದ್ದಂತ ಒಂದು ಕಂಬ ಇತ್ತು. ಆ ಕಂಬ ಬೆಂಕಿಗೆ ಉರಿತಾ ಇತ್ತು. ಇನ್ನೇನದು ಬೀಳ್ ಬೀಳ್ಲಿಕ್ಕೆ ಶುರುವಾಯ್ತದು, ಕುಸಿಲಿಕ್ಕೆ ಶುರುವಾಯ್ತದು. ಬೀಳಬೇಕು ಅನ್ನೋಷ್ಟೊಳಗೆ ನೇರವಾಗಿ ನನ್ನ ಮಗನ ಮೇಲೆ ಬೀಳ್ತಾರೆ, ಇನ್ನೇನಿದು ಬಿದ್ರೂ ಸಹ ನನ್ನ ಮಗನ ಮೇಲೆ ಬೀಳ್ತಾರೆ ಅಂತ ಅವಳಿಗೆ ಗೊತ್ತಾಯ್ತು. ಆ ಕಂಬ ಮಗನ ಮೇಲೆ ಬಿದ್ದರೆ ಮಗ ಸುಟ್ಟೋಗ್ತಾನೆ. ಮುಂದೆ ಹಿಂದೆ ನೋಡ್ಲಿಕ್ಕೆ ಹೋಗ್ಲಿಲ್ಲ, ನೇರವಾಗಿ ಆ ಮಗನನ್ನ ಎತ್ತುಕೊಳ್ತಾಳೆ. ಆ ಕಂಬ ಬೀಳ್ತದೆ. ಬೀಳಬೇಕಾದ್ರೆ ಅದರ ಬಿಸಿ ಮಗನಿಗೆ ತಾಗಬಾರದು ಅಂತ ಹೇಳಿ ಮಗನನ್ನ ಅಪ್ಪಿ ಹಿಡ್ಕೊಂಡು ಅಮ್ಮ ಮುಖವನ್ನ ತಿರುಗಿಸ್ತಾಳೆ. ಆ ಕಂಬ ನೇರವಾಗಿ ಅಮ್ಮನ ಮುಖಕ್ಕೆ ಬಿತ್ತು. ಆ ಸುಟ್ಟ ಬಿಸಿಗೆ ಅಮ್ಮನ ಮುಖ ಸುಟ್ಟು ಹೋಯ್ತಂತೆ. ಆಗ ಅವಳು ಹೇಳ್ತಾಳೆ, ನನಗೇನು ತೊಂದರೆ ಇಲ್ಲ, ಯಾಕಂದ್ರೆ ನನ್ನ ಮಗ ಉಳ್ಕೊಂಡ, ನನ್ನ ಮುಖಕ್ಕೆ ಗಾಯ ಆದ್ರೆ ಏನು ಪರವಾಗಿಲ್ಲ, ನಾನು ಇವತ್ತು ಪವಿತ್ರವಾಗಿರುವಂತಹ ದೇವತೆಗಳು ಸಾನ್ನಿಧ್ಯವನ್ನ ವಹಿಸಿರುವಂತಹ ಪಾದವನ್ನ ತೊಳಿತಾ ಇದ್ದೇವೆ ನಾವು. ಪವಿತ್ರ ನದಿಗಳಿಂದ ಅಮ್ಮನ ಪಾದವನ್ನ ನಾವು ತೊಳೆದ್ವಿ. ಇದೀಗ ಆ ಭಗವಂತನನ್ನ ನಾವು ಅಭಿಷೇಕ ಮಾಡಿದಂತೆ ಆ ತಾಯಿಯ ಪಾದವನ್ನ ತೊಳೆದಿದ್ದೇವೆ. ಆ ನೀರನ್ನ ನಾವು ಒಂದ್ಸಲ ತಲೆಗೆ ಪ್ರೋಕ್ಷಣೆ ಮಾಡಿಕೊಳ್ಳುವ. ಇದರಿಂದ ನಮ್ಮ ಎಲ್ಲ ಪಾಪಗಳು ಪರಿಹಾರ ಆಯಿತು ಅಂತ ನಮ್ಮೊಂದು ನಂಬಿಕೆ. ಅದನ್ನ ನೀರು ಅಂತ ಭಾವಿಸಿಕೊಂಡ್ರೆ ಅದು ಬರೀ ನೀರಷ್ಟೇ, ಅದು ತೀರ್ಥ ಅಂತ ಭಾವನೆ ಮಾಡಿದ್ರೆ ನಮ್ಮ ಎಲ್ಲ ಪಾಪಗಳು ಪರಿಹಾರ ಆಗ್ತದೆ ಮಕ್ಕಳೇ. ಹಾಗಾಗಿ ಇಲ್ಲಿಯ ತನಕ ಅಮ್ಮನ ಮನಸ್ಸು ನೋಯಿಸಿದ ಯಾವುದೇ ವಿಧವಾದಂತಹ ಅಮ್ಮನಿಗೆ ಕಷ್ಟವನ್ನ ಕೊಟ್ಟಿರಬಹುದು, ಆ ಎಲ್ಲ ಪಾಪಗಳು ಇಂದಿಗೆ ಪರಿಮಾರ್ಜನೆ ಆಗಲಿ ಅಂತ ಸಂಕಲ್ಪ ಮಾಡ್ತಾ ನೀರನ್ನ ನಿಮ್ಮ ತಲೆಗೆ ಒಂದು ಬಾರಿ ಪ್ರೋಕ್ಷಣೆ ಮಾಡಿಕೊಳ್ಳಿ ಮಕ್ಕಳೇ.
ನಾವು ಎಷ್ಟೋ ಪೂಜೆಯನ್ನ ಮಾಡಿರಬಹುದು, ಆ ಪೂಜೆಯ ಫಲ ದೊರಕುವುದು ಯಾವಾಗ ಅಂದ್ರೆ ಈ ಅಮ್ಮನ ಪೂಜೆಯಿಂದ. ಅರ್ಚನೆಯನ್ನ ಮಾಡ್ತಾ ಇದ್ದೇವೆ, ಅಮ್ಮನ ಪಾದಕ್ಕೆ ಪುಷ್ಪಾರ್ಚನೆಯನ್ನ ಗೈದಿದ್ದೇವೆ. ಅರಶಿನ ಕುಂಕುಮಗಳಿವೆ, ಅರಶಿನ ಕುಂಕುಮವನ್ನ ಅಮ್ಮನ ಪಾದಕ್ಕೆ ಹಚ್ಚಿ ಹಾಕ್ಲಿಕ್ಕೆ ಆಗ್ತದೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಕಣ್ಣಿಗೆ ಕಾಣುವಂತಹ ಪ್ರತ್ಯಕ್ಷ ದೇವತೆಯಾಗಿರುವಂತಹ ತಾಯಿ ನಮ್ಮ ಮುಂದೆ ಇದ್ದಾಳೆ. ಅವಳನ್ನ ಅರ್ಚಿಸುವುದರಿಂದ ಆ ದೇವಾನು ದೇವತೆಗಳು ಸಂತೃಪ್ತರಾಗುತ್ತಾರೆ ಎನ್ನುವಂತ ನಂಬಿಕೆ ನಮ್ಮದು. ಅಮ್ಮನ ಪಾದಕ್ಕೆ ಅರಶಿನ ಕುಂಕುಮಗಳೆಂಬಂತಹ ಮಂಗಳ ದ್ರವ್ಯಗಳನ್ನ ಹಚ್ಚಿ ಅಮ್ಮನ ಪಾದದಲ್ಲಿ ಅಕ್ಷತೆಯನ್ನ ಇಡ್ತಾ ಇದ್ದೇವೆ. ಇದರಿಂದ ನಿಮ್ಮ ಉಜ್ವಲವಾದಂತಹ ಭವಿಷ್ಯತ್ತು ರೂಪವಾಗಲಿ, ಅಮ್ಮನಿಗೆ ಸದಾ ಗೌರವವನ್ನ ಪ್ರೀತಿಯನ್ನ ಕೊಡುವಂತಾಗಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಅಕ್ಷತೆಯನ್ನಿರಿಸಿದ್ದೇವೆ, ಪುಷ್ಪವನ್ನಿರಿಸಿದ್ದೇವೆ. ಇನ್ನು ಮುಂದೆ ನನ್ನಿಂದ ಅಮ್ಮನಿಗೆ ಯಾವುದೇ ತಪ್ಪುಗಳಾಗುವುದಿಲ್ಲ, ಅವಳ ಮನಸ್ಸನ್ನ ನೋಯಿಸುವ ಯಾವುದೇ ಕೆಲಸವನ್ನ ಮಾಡುವುದಿಲ್ಲ ಅಂತ ಒಂದು ಪ್ರಾರ್ಥನೆಯನ್ನ ಮಾಡಿಕೊಳ್ಳಿ. ಹಾಗಿದ್ರೆ ಆರತಿಯನ್ನ ಬದಿಗಿಡಿ, ಒಮ್ಮೆ ಗೆದ್ದು ನಿಂತುಕೊಳ್ಳಿ ಮಕ್ಕಳೇ. ಪ್ರಸಾದಂ ಕುರುಮೇ ದೇವಿ ಜಗನ್ಮಾತರ್ ನಮೋಸ್ತುತೇ. ಕೈ ಮುಗ್ದುಕೊಳ್ಳಿ ಮಕ್ಕಳೇ, ಕಣ್ಣು ಮುಚ್ಚಿಕೊಂಡೊಂದು ಪ್ರಾರ್ಥನೆಯನ್ನ ಮಾಡಿಕೊಳ್ಳಿ. ಕರಚರಣ ಕೃತಂ ವಾ ಕಾಯಜಂ ಕರ್ಮಜಂ ವಾ. ನಿಮಗೆ ಜನ್ಮ ಕೊಟ್ಟ ಅಮ್ಮನನ್ನ ಪೂಜಿಸಿದ್ದೇವೆ. ಆ ತಾಯಿಯಲ್ಲಿ ನಾವಿತ್ತು ನಾವಿವತ್ತು ಎಲ್ಲ ದೇವರನ್ನ ಕಾಣ್ತಾ ಇದ್ದೇವೆ. ನಿನಗೆ ನಾನೇನಾದ್ರೂ ಬೈದಿದ್ರೆ ಆ ಎಲ್ಲ ತಪ್ಪುಗಳನ್ನ ಕ್ಷಮಿಸಿ ಬಿಡು. ನನ್ನ ಪುಟ್ಟ ಆಸೆಯನ್ನ ನೀನು ನೆರವೇರಿಸಲಿಲ್ಲ ಅಂತ ಕಾರಣಕ್ಕೆ ನಾನು ನಿನ್ನ ಮನಸ್ಸಿಗೆ ನೋವು ಮಾಡಿದ್ರೆ ನನ್ನ ಆ ತಪ್ಪನ್ನು ಸಹ ಕ್ಷಮಿಸಮ್ಮ. ಮಾತ್ರವಲ್ಲ, ನನ್ನ ನಡವಳಿಕೆಗಳಿಂದ ಯಾರೋ ಗಮನಿಸಿದವರು ನಿನ್ನ ಮಗ ಇಂಥವನು ಅಂತ ಆಕ್ಷೇಪಿಸಿದ್ರೆ ಆ ಕಾರಣದಿಂದ ನಿನಗೆ ತುಂಬಾ ಮನಸ್ಸಿಗೆ ನೋವಾಗಿರುತ್ತದೆ. ಈ ಅಪರಾಧಗಳನ್ನು ಸಹ ನೀನು ಕ್ಷಮಿಸಮ್ಮ. ಮುಂದಕ್ಕೆ ಮೂರು ಪ್ರದಕ್ಷಿಣೆಯನ್ನು ಬನ್ನಿ ಮಕ್ಕಳೇ. ಅರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮಃ. ಅಲ್ಲೇ ಕುತ್ಕೊಳ್ಳಿ, ಒಂದು ಬಾರಿ ಯೋಚನೆ ಮಾಡಿ ಮಕ್ಕಳೇ. ನಮ್ ಜೊತೆ ಇಷ್ಟೊಳ್ಳೊಳ್ಳೆ ಬಟ್ಟೆ ಇದೆ, ಒಳ್ಳೆ ಶರ್ಟ್ ಇದೆ, ಒಳ್ಳೆ ಪ್ಯಾಂಟ್ ಇದೆ, ಹೆಣ್ಮಕ್ಳ ಹತ್ರ ಒಳ್ಳೊಳ್ಳೆ ಡ್ರೆಸ್. ಪುಟ್ಟ ಮಗುವಾಗಿದ್ದಾಗ ಅನ್ನವನ್ನ ಗಿವುಚಿ ಅದನ್ನ ಹಿಡ್ಕೊಂಡು ನಿಮಗೆ ಊಟ ಮಾಡಿಸ್ತಾ ಇದ್ದಂತಹ ಅಮ್ಮ, ಇದೀಗ ನೀವು ಅಮ್ಮನಿಗೆ ಸಿಹಿ ತಿಂಡಿಯನ್ನ ತಿನ್ನಿಸ್ತಾ ಇದ್ದೀರಾ. ನಿಧಾನವಾಗಿ ಅಮ್ಮನಿಗೆ ಸಿಹಿ ತಿಂಡಿಯನ್ನ ತಿನ್ನಿಸಿ, ಇದರಿಂದ ಅಮ್ಮನ ಸಂತೋಷವನ್ನು ನೀವು ಕಣ್ತುಂಬಿಕೊಳ್ಳಿ. ಅಮ್ಮನಿಗೆ ಸ್ವೀಟನ್ನ ತಿನ್ನಿಸಿ ಒಬ್ಬೊಬ್ರೆ. ಹರಕು ಸೀರೆಯನ್ನ ಮರೆಮಾಚಿ ನನ್ನ ಮಗಳಿಗೆ ಒಳ್ಳೆ ಸೀರೆ ಉಡಿಸ್ಬೇಕು, ಅವಳ ಚಂದ ನೋಡಬೇಕು ಅಂತ ಖುಷಿಪಟ್ಟ ಅಮ್ಮ ಮುಂದೆ ಇದ್ದಾರೆ. ಅವರು ಕೊಟ್ಟ ಅನ್ನಕ್ಕೆ ನೀವು ಇವತ್ತು ಕೊಡುವಂತಹ ಸಿಹಿ ತಿಂಡಿ ಸಮ ಅಲ್ಲ, ಆದ್ರೆ ಅದನ್ನ ಕೊಡುವ ಹಿನ್ನೆಲೆಯಲ್ಲಿ ನಿಮಗಿರುವಂತಹ ಪಾದದಲ್ಲಿ ಇರಿಸಿದಂತಹ ಎರಡು ಅಕ್ಷತೆಯನ್ನ ನಿಮ್ಮ ತಲೆಯ ಮೇಲೆ ಇರಿಸಿಕೊಳ್ಳಿ.
ಅದಲ್ಲ, ಅಕ್ಕಿ ಅಕ್ಕಿ ಕಾಳು, ಅಕ್ಕಿ ಕಾಳು.
ಅಕ್ಕಿ ಕಾಳು ಅಕ್ಷತೆ, ಆ ಅಕ್ಷತೆಯನ್ನ ನೀವು ಧರಿಸುವುದರಿಂದ ನಿಮ್ಮ ಭವಿಷ್ಯ ಉಜ್ವಲವಾಗಲಿ ಅಂತ ಪ್ರಾರ್ಥನೆಯನ್ನ ಮಾಡಿಕೊಳ್ಳಿ.
ಒಂದು ಅಲ್ಲಿ ಅಕ್ಕಿ ಕಾಳು ಉಂಟಲ್ಲ, ಅದು ತೆಗೀರಿ. ಹ, ತಲೆಗೆ ಹಾಕಿ.
ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ.